ಹಲೋ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಸಾಯಂಕಾಲ ಐದು ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೂರ್ನಾಲ್ಕು ದಿನದಿಂದ ಹಪ್ಪಳ ಮಾಡೋ ಗಡಿಬಿಡಿಯಲ್ಲೇ ಇದ್ದೆ ಸ್ನೇಹಿತರೆ. ಹಿಂಗಾಗಿ ಹಪ್ಪಳ ಮಾಡೋದು, ಒಣಗಿಸೋದು ಅದೇ ಕೆಲಸ ಇತ್ತು. ನಾನು ವ್ಲಾಗ್ನ ಮಾಡೋಕ್ಕಾಗಲಿಲ್ಲ. ಆಮೇಲೆ ಲೈವ್ ಕೂಡ ಮಾಡ್ತಾ ಇದ್ದೀನಿ, ಹಿಂಗಾಗಿ ಟೈಮ್ ಸಿಗಲಿಲ್ಲ. ಚುಮ್ಮಿ ನೋಡಿ ನಿಮಗೆ ಹಾಯ್ ಮಾಡ್ತಾ ಇದ್ದಾಳೆ, ಹಾಯ್ ಮಾಡು. ಇವತ್ತಿನ ವ್ಲಾಗ್ನಲ್ಲಿ ಏನೇನಾಗುತ್ತೆ ಅಂತ ನೋಡ್ಕೊಂಬರೋಣ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಹೋಗಿ ಪಟ್ನ ಹೋಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸಲಹೆಗಳು ಏನಾದರೂ ಇದ್ದರೆ ಕಾಮೆಂಟ್ ಮಾಡಿ ಸ್ನೇಹಿತರೆ. ಇವತ್ತಿನ ಲಾಗ್ನಲ್ಲಿ ಏನೇನಾಗತ್ತೆ ಅಂತ ನೋಡ್ಕೊಂಬರೋಣ. ನಿಮ್ದೆಲ್ರದ್ದು ಟೀ ಆಯಿತಾ? ನಂದು ಟೀ ಇಲ್ಲ ಇನ್ನು. ವಾಕಿಂಗ್ ಹೋಗಬೇಕಾಗಿತ್ತು ಒಂದು ಸ್ವಲ್ಪ ನನ್ನ ಕೆಲಸ, ಇದನ್ನೆಲ್ಲ ವ್ಲಾಗಿನ ಕೆಲಸನ ಮುಗಿಸ್ಕೊಂಡು ಹೋಗೋಣ ಅಂತ. ಹಪ್ಪಳ ಎಲ್ಲ ಒಣಗು ಆಗಿದ್ದಾವೆ ಸ್ನೇಹಿತರೆ. ಇನ್ನೂ ಒಂದಿಷ್ಟು ಹಪ್ಪಳ ಇಡಬೇಕು. ಇಲ್ಲೊಂದು ನೋಡಿ ಡಬ್ಬಿ ತೊಳೆದಿಟ್ಟಿದ್ದೀನಿ, ಇನ್ನೂ ಸ್ವಲ್ಪ ಹಸಿ ಇದೆ, ಇದು ಸ್ವಲ್ಪ ಒಣಗಲಿ ಅಂತ. ಇವಿಂದಿಷ್ಟು ಹಪ್ಪಳ ನೋಡಿ, ಇವಷ್ಟು ಹಪ್ಪಳ. ಅದನ್ನು ಮುಚ್ಚುಳ್ಕಿ ತೆಗಿಯಮ್ಮ. ಇಲ್ಲಿ ನೋಡಿ ಹಪ್ಪಳ ನೋಡಿ ಇಷ್ಟು ಚೆನ್ನಾಗಿದ್ದಾವೆ. ಹಪ್ಪಳನ ಕರಿತಿದ್ನಿ ಸ್ನೇಹಿತರೆ ನಾನು. ಯಾಕೆ ಅಂದರೆ ನಮ್ಮ ಮನೆಯಲ್ಲಿ ಚುಮ್ಮಿಗೂ ನನಗೂ ನಮ್ಮ ಮನೆಯವರು ಎಲ್ರಿಗೂ ಕೂಡ ಕೆಮ್ಮಾಗಿದೆ, ಹಿಂಗಾಗಿ ಕರೆದು ತೋರಿಸ್ತಾ ಇಲ್ಲ. ನೆಕ್ಸ್ಟ್ ನಾ ಲಾಗ್ನಲ್ಲಿ ಹಪ್ಪಳ ಖಂಡಿತ ಕರೆದು ತೋರಿಸ್ತೀನಿ, ಮಸಾಲೆ ಹಪ್ಪಳನ. ಇಲ್ಲಿ ನೋಡಿ, ನಾನು ಎರಡು ವರ್ಷಕ್ಕಾಗುವಷ್ಟು ಹಪ್ಪಳ ಮಾಡ್ಕೊಂಡಿದ್ದೀನಿ. ಇಷ್ಟು ಹಪ್ಪಳ ನೋಡಿ, ಇವೆಲ್ಲನೂ ಹಪ್ಪಳ. ಇಷ್ಟುಕೊಂಡ ಹಪ್ಪಳನ ನಾನು ಮಾಡಿದ್ದೀನಿ. ಎರಡು ವರ್ಷಕ್ಕಾಗುವಷ್ಟು ಆಗ್ತವೆ ಹಪ್ಪಳ. ಸಂಡಿಗೆ ಕೂಡ ನಾನು ನಿಮಗೆ ಕರೆದು ತೋರಿಸಿದೆ, ಅವು ಸಂಡಿಗೆ ಕೂಡ ತೆಗೆದಿಟ್ಟಿದ್ದೀನಿ ಸ್ನೇಹಿತರೆ. ಇವನು ಹಪ್ಪಳ ಒಂದು ತೆಗೆದು ಈ ಡಬ್ಬಿ ಸ್ವಲ್ಪ ಹಸಿ ಇದೆ, ಇದು ಒಣಗಿತ್ತಂದರೆ ಇನ್ನಷ್ಟು ಹಾಕಿ ಒಮ್ಮೆ ಫುಲ್ ಪ್ಯಾಕ್ ಮಾಡಿಬಿಟ್ರೆ ನನಗೆ ಎರಡು ವರ್ಷಕ್ಕಾಗುವಷ್ಟು ಹಪ್ಪಳ ಆಗುತ್ತೆ. ಇವತ್ತಿನ ಲಾಗ್ನಲ್ಲಿ ಮತ್ತೆ ಏನೇನಾಗುತ್ತೆ ಅಂತ ನೋಡಿ. ಇಲ್ಲಿ ನೋಡಿ ಸ್ನೇಹಿತರೆ, ನಾನು ಮಾರ್ಕೆಟಲ್ಲಿ ಎರಡು ಕೆಲಿ ಎರಡು ಕಿಲೋ challakayi ತರಿಸಿದ್ದೀನಿ. ನಿಮ್ಮ ಕಡೆ ಏನಂತಾರೋ ಏನೋ ಗೊತ್ತಿಲ್ಲ. ಇಲ್ಲಿ ನಾವು ಬೇಸಿಗೆಯಲ್ಲಿ ವರ್ಷ challakayi ಸೀಸನ್ ಇದು. ಈ challakayi uppinakayi ತಿಂದವರೇ ಇಲ್ಲ ಅಂತ ಅನ್ಬೋದು. ಈ challakayi uppinakayi ಹಾಕೋಣ ಅಂತ.
ಈ challakayi uppinakayina ಹೆಂಗೆ ಮಾಡೋದು ಅಂತ ನೋಡೋಣ ಸ್ನೇಹಿತರೆ. ನಿಮ್ಮಲ್ಲಿ ಈ ಚಳ್ಳಕಾಯಿಗೆ ಏನೇನು ಅಂತೀರಾ ಅಂತ ಕಾಮೆಂಟ್ ಮಾಡಿ. ಇಲ್ಲಿ ನೋಡಿ, ಅದಕ್ಕೆ ನಾನು ಒಂದು ಅರ್ಧ ಕಪ್ನಷ್ಟು ಹಳ್ಳುಪ್ಪು ತೊಗೊಂಡಿದ್ದೀನಿ. ಆಮೇಲೆ ಒಂದು ಎರಡರಿಂದ ಮೂರು ಟೀ ಸ್ಪೂನ್ನಷ್ಟು ನಾನು ಅಗಸೆ ತೊಗೊಂಡಿದ್ದೀನಿ. ಒಂದು ಟೀ ಸ್ಪೂನ್ನಷ್ಟು ಮೆಂತ್ಯಕಾಳು ತೊಗೊಂಡಿದ್ದೀನಿ. ಆಮೇಲೆ ಅರ್ಧ ಕಪ್ನಷ್ಟು ಸಾಸಿವೆ ತೊಗೊಂಡಿದ್ದೀನಿ. ಮುಕ್ಕಾಲು ಕಪ್ನಷ್ಟು ಕೆಂಪು ಖಾರದ ಪುಡಿ ತೊಗೊಂಡಿದ್ದೀನಿ. ಒಂದರಿಂದ ಒಂದೂವರೆ ಟೀ ಸ್ಪೂನ್ನಷ್ಟು ಅರ್ಶಿನ ಪುಡಿ ತೊಗೊಂಡಿದ್ದೀನಿ. ಇವನ್ನಷ್ಟು ಹಾಕಿ ನಾವು ಇವಾಗ ಏನು ಮಾಡಬೇಕು, challakayi uppinakayi ಹಾಕೋಣ ಸ್ನೇಹಿತರೆ. ಇವಾಗ ನಾನು ಮೊದಲು ಏನು ಮಾಡ್ತೀನಿ ಅಂದರೆ ಈ ಮೆಂತ್ಯಕಾಳನ್ನ, ಆಮೇಲೆ ಈ ಹಸಿ ಅಗಸೆ, ಆಮೇಲೆ ಸಾಸಿವೆನ ಕೂಡ ನಾನು ಮಿಕ್ಸಿಗೆ ಮೂರೂ ಕೂಡ ಮಿಕ್ಸಿಗೆ ಹಾಕೊಂಬರೋಣ ಮೊದಲು. ಇವು ಎರಡು ಕಿಲೋ ಇದಾವಲ್ಲ ಚಳ್ಳಕಾಯಿನ, ಇವನ್ನ ಕೂಡ ನಾನು ಈ ಡಬ್ಬಿಗೆ ಹಾಕೊಳ್ಳೋಣ. ಇವನ್ನೇನು ನಾವು ಈ ಚಳ್ಳಕಾಯಿನ ಹೆಚ್ಚೋ ಹಾಗೇನೂ ಇಲ್ಲ, ಜಜ್ಜೋ ಹಾಗೇನೂ ಇಲ್ಲ. ಹಿಂಗಾಗಿ ಅದಕ್ಕೆ ಈಗ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಅಗಸೆ ಮತ್ತು ಮೆಂತೆಕಾಳು, ಆಮೇಲೆ ಸಾಸಿವೆ, ಇವು ಮೂರನ್ನು ಕೂಡ ಮಿಕ್ಸಿಗೆ ಹಾಕೊಂಡಿದ್ದೀನಲ್ಲ, ಅದನ್ನು ಹಾಕೊಂತೀನಿ. ಅಷ್ಟು
ಮಮ್ಮಿ ಅದ್ರಲ್ಲಿ ಇದನ್ ಬಿದ್ದತಿ ಚಳ್ಕಾಯಿ ಅದ್ರಲ್ಲೇ.
ಏನು ಅಷ್ಟು ಕೂಡ ಹಾಕೊಂತೀನಿ.
ಬಂದ್ ಮಾಡ್ಲೆ?
ಇವಾಗ ನಾನು ಆಗಲೇ ತೋರಿಸ್ತಾ ಇದ್ದೆ ಉಪ್ಪನ್ನು,
ಕಲ್ಲುಪ್ಪು.
ಕಲ್ಲುಪ್ಪು ಅರ್ಧ ಕಪ್ ಹಾಕ್ತಾ ಇದ್ದೀನಿ. ಮುಕ್ಕಾಲು ಕಪ್ಪು ನಾನು ಏನು ಮಾಡ್ತಾ ಇದ್ದೀನಿ, ಅಚ್ಚ ಖಾರದ ಪುಡಿನ ಹಾಕ್ತಾ ಇದ್ದೀನಿ. ನಾನು ಇದಕ್ಕೆ ಬರೀ ಒಂದು ಒಂದರಿಂದ ಒಂದೂವರೆ ಟೀ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ತಾ ಇದ್ದೀನಿ. ಇದಕ್ಕೆ ಮತ್ತೇನು ಹಾಕೋಬೇಕಾಗಿಲ್ಲ, ಇನ್ನು ನೀರು ಮಾತ್ರ. ಇದನ್ನ ಸ್ವಲ್ಪ ನಾನು ಚೆನ್ನಾಗಿ ಕಲಸ್ಕೊತೀನಿ. ಇದನ್ನ ಕಲಸ್ಕೊಂಡಿದ್ದಾಗಿದೆ. ನಾನು ನೋಡಿ ಇಲ್ಲಿ ನೀರು ಹಾಕ್ತಾ ಇದ್ದೀನಿ, ಯಾಕಂದ್ರೆ ಚಳ್ಳಕಾಯಿ ಮುಳುಗಿ ಮೇಲೆ ನೀರು ನಿಂದಿರ್ಬೇಕು, ಅಷ್ಟು ನೀರು ಹಾಕ್ಬೇಕು ಸ್ನೇಹಿತರೆ. ಯಾಕಂದ್ರೆ ನಾವು ಬಿಸಿಲಿಗೆ ಇಡ್ಬೇಕಲ್ಲ ಇದನ್ನ ಉಪ್ಪಿನಕಾಯಿನ, ನೀರು ಹೋಗತ್ತೆ, ನೀರು ಕಡಿಮೆ ಆಗ್ಬಾರ್ದು. ಹಿಂಗಾಗಿ ಇಲ್ಲಿ ನೋಡಿ ನಾನು ಸ್ವಲ್ಪ ನೀರು ಜಾಸ್ತಿನೇ ಹಾಕಿದ್ದೀನಿ. ಇಷ್ಟು ನೀರು ಸಾಕು ಇದಕ್ಕೆ. ನೋಡಿ, ಇದು ಚೆನ್ನಾಗಿ ನೀರು ಮಾತ್ರ ನಾನು ಚಳ್ಕಾಯಿಗಿಂತನೂ ಕೂಡ ಮೂರು ಬಟ್ಟನ್ನ ಜಾಸ್ತಿ ಹಾಕಿದ್ದೀನಿ. ಚಳ್ಕಾಯಿ ಇಲ್ಲಿ ಮಠ ಇದ್ದಾವೆ. ಯಾಕೆ ಅಂದರೆ ನಾವು ಡೈಲಿ ಬಿಸಿಲಿಗೆ ಇಡ್ತೀವಲ್ಲ, ಬಿಸಿಲಿಗೆ ಇಟ್ಟರೆ ಅದು ನೀರು ಸುಡತ್ತೆ. ಇವಾಗ ನಾನು ಇದನ್ನ ಮುಚ್ಚಿಡ್ತೀನಿ. ನಾಳೆ ಬೆಳಿಗ್ಗೆ ಬಿಸಿಲಿಗೆ ದಿನಾ ಒಂದು ಒಂದು ತಾಸು ಎರಡು ತಾಸು ಇಡೋಣ. ಯಾಕಂದ್ರೆ ಈ ಉಪ್ಪಿನಕಾಯಿಗೆ ಬೇಕಿದ್ರೆ ಉಪ್ಪು ಖಾರ ಪುಡಿ ಕೂಡ ಚೇಂಜ್ ಮಾಡ್ಕೋಬಹುದು, ಆದ್ರೆ ನೀರನ್ನು ಮಾತ್ರ ಹೊಳಮಳೆ ಹಾಕಕ್ ಬರಂಗಿಲ್ಲ. ಹಿಂಗಾಗಿ ನಾನು ನೀರನ್ನ ಜಾಸ್ತಿ ಹಾಕಿದ್ದೀನಿ. ಇದು ಒಂದು ಮೂರರಿಂದ ನಾಲ್ಕು ದಿನ ಸ್ವಲ್ಪ ಬಿಸಿಲಿಗೆ ಇಟ್ಟು ಇದು ಉಪ್ಪಿನಕಾಯಿ ಕಳೆದ ಮೇಲೆ ಖಂಡಿತ ಸ್ನೇಹಿತರೆ ನಿಮಗೆ ಒಂದು ಐದಾರು ದಿನ ಆದ್ಮೇಲೆ ನಿಮ್ಗೆ ಖಂಡಿತ ನಾನು ಉಪ್ಪಿನಕಾಯಿ ತೋರಿಸ್ತೀನಿ. ತುಂಬಾ ಟೇಸ್ಟಿಯಾಗಿರ್ತತಿ ಈ challakayi uppinakayi ನಮ್ಮ ಕಡೆ. ಅದು ಹೆಂಗಾಗುತ್ತೆ ಅಂತ ನೀವು ನಾನು ನೆಕ್ಸ್ಟ್ ಇನ್ ಲಾಂಗ್ನಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಇಲ್ಲಿ ನೋಡಿ, ಒಂದು ನೂರು ಮಾವಿನಕಾಯಿ ಆಗೋಷ್ಟು ಉಪ್ಪಿನಕಾಯಿ ಹಾಕಿಟ್ಟಿದ್ದೀನಿ. ಉಪ್ಪಿನಕಾಯಿದು ನಾನು ವಿಡಿಯೋ ಮಾಡಬೇಕು ಅನ್ನೋದ್ರೊಳಗೆ ನನ್ನ ಫೋನು ಮೇಲಿಂದ ಬಿತ್ತು. ಹಿಂಗಾಗಿ ಸ್ನೇಹಿತರೆ ನಾನು ಉಪ್ಪಿನಕಾಯಿ ಮಾಡೋದು ಹಾಕಕ್ಕೆ ಉಪ್ಪಿನಕಾಯಿ ಮಾಡೋದನ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಉಪ್ಪಿನಕಾಯಿ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಒಂದು ವಾರ ಆಯಿತು. ಇಲ್ಲಿ ನೋಡಿ ನಮ್ಮ ಮಾವಿನಕಾಯಿ ಉಪ್ಪಿನಕಾಯಿ ಎಷ್ಟು ಚೆನ್ನಾಗಿದೆ. ಎಣ್ಣೆ ನೋಡಿ ಹೆಂಗೆ ನಿಂತ್ಕೊಂಡಿದೆ, ಬಾಯಲ್ಲಿ ಕೂಡ ನೀರು ಬರುತ್ತೆ ಸ್ನೇಹಿತರೆ. ಎಷ್ಟು ತುಂಬ ಚೆನ್ನಾಗಿದೆ ಅಂದರೆ. ಉಪ್ಪಿನಕಾಯಿ ಹೋಳು ನೋಡಿ ಮೆತ್ತಗಾಗಿಲ್ಲ. ಒಂದು ವಾರ ಆಯಿತು ನಾನು ಮಾಡಿ ಇದನ್ನು ವಿಡಿಯೋ ಮಾಡೋಕ್ಕೆ ಹೇಳಿದ್ನಲ್ಲ, ಮಾಡೋಕ್ಕಾಗೋರಾಗ ಫೋನ್ ಕೆಳಗೆ ಬಿದ್ದು ಹೋಯಿತು. ಇಷ್ಟ್ಕೊಂಡ ಮಾಡಿದ್ದೀನಿ ನೋಡಿ ಉಪ್ಪಿನಕಾಯಿನ. ಅದರಲ್ಲಿ ಒಂದು ಹೋಳು ನೋಡೋಣ. ಇಲ್ಲಿ ಉಪ್ಪಿನಕಾಯಿ ಹೋಳು ನೋಡಿ ಹೆಂಗೆ ಹಾಡಿದೆ, ಮೆತ್ತಗಾಗಿಲ್ಲ. ಸೂಪರ್ ಟೇಸ್ಟ್ ಆಗಿದೆ ಉಪ್ಪಿನಕಾಯಿ.
ಇವತ್ತಿನ ಲಾಗ್ನ ಇಲ್ಲಿ ಮುಗಿಸ್ತೀನಿ ಸ್ನೇಹಿತರೆ. ಮತ್ತೆ ನಾಳಿನ ಲಾಗ್ನಲ್ಲಿ ಸಿಗೋಣ. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.